ಸಂಸಾರವೆಂಬ ಪೊದೆಯ ಇರಿಯಿರಯ್ಯ, ಪಂಚೇಂದ್ರಿಯಗಳೆಂಬ ಮಂಚಿಕೆಯ ಹಾಕಿರಯ್ಯ, ಚಂಚಲವೆಂಬ ಹಕ್ಕಿಯ ಓಡಿಸಿರಯ್ಯ, ಉದಯಾಸ್ತಮಾನವೆಂಬ ಎರಡು ಕೊಳಗವ ಮಾಡಿ ಆಯುಷ್ಯದ ರಾಶಿಯನ್ನು ಅಳೆಯಿರಯ್ಯ. ಇದು ಕಾರಣ ಕಾಗಿನೆಲೆಯಾದಿ ಕೇಶವನ ಮುದದಿಂದ ನೆನೆ ನೆನೆದು ಸುಖಿಯಾಗಿರಯ್ಯ. ಅಂದರೆ ನಾರಾಯಣ ಅಂತಕ್ಕಂಥ ನಾಮವನ್ನು ನಮ್ಮ ನಾಲಿಗೆಯ ಮೇಲೆ ಬಿತ್ತಬೇಕಂತೆ. ಅವರು ದಣ್ಣಾಯಕರಾಗಿದ್ದರೂ ಕೂಡ ವ್ಯವಸಾಯದ ಬಗ್ಗೆ ಅವರಿಗೆ ಪರಿಚಯ ಇದೆ. ಹೀಗಾಗಿ ಅವರು ನಾಮದ ಬಲವನ್ನು, ನಾಮವನ್ನು ಭಜಿಸಿದ್ರೆ, ರಾಮ ಭಗವಂತನ ನಾಮವನ್ನು ಯಾವುದಾದ್ರೂ ಇರಲಿ, ರಾಮ ಆಗಲಿ, ಹರಿ ಆಗಲಿ, ಕೃಷ್ಣ ಆಗಲಿ, ಶಿವ ಆಗಲಿ, ಯಾವುದಾದ್ರೂ ಸರಿ, ಆ ನಾಮವನ್ನು ನಾವು ಜಪಿಸಿದ್ರೆ ಆ ನಾಮವೇ ದೇವರಾಗಿ ನಮ್ಮನ್ನು ಕಾಪಾಡುತ್ತೆ. ಅದನ್ನು ಯಾವ ರೀತಿಯಾಗಿ ನಮ್ಮ ನಾಲಿಗೆ ಮೇಲೆ ಅದನ್ನು ನಾವು ಇಟ್ಕೋಬೇಕು, ನಾಮವನ್ನು ನಾವು ಜಪಿಸ್ಬೇಕು ನಾಲಿಗೆ ಮೂಲಕವಾಗಿ ಅನ್ನೋದನ್ನು ಈ ಒಂದು ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ನಾರಾಯಣ ಎಂಬ ನಾಮದ ಬೀಜವನ್ನು, ಆ ಮಂತ್ರ ಇದೆಯಲ್ಲ, ಆ ಮಂತ್ರವೇ ಬೀಜ, ಆ ಬೀಜ ಮಂತ್ರ ಅದು. ಆ ಬೀಜ ಮಂತ್ರವನ್ನು ನಾಲಿಗೆಯ ಕೂರಿಗೆಯ ಮಾಡಿ ಬಿತ್ತಿರಯ್ಯ. ಅಂದರೆ ಕೂರಿಗೆ ಅಂತಂದರೆ ಬೀಜವನ್ನು ಹಾಕೋದಕ್ಕೆ ಉಪಯೋಗಿಸ್ತಕ್ಕಂತಹ ವ್ಯವಸಾಯದ ಕೃಷಿಯ ಉಪಕರಣ. ಆ ಉಪಕರಣದ ಮೂಲಕ ಈ ಒಂದು ನಾರಾಯಣ ಅಂತಕ್ಕಂತಹ ನಾಮದ ಬೀಜವನ್ನು ನಾವು ಬಿತ್ತಬೇಕಂತೆ. ಅದಕ್ಕೆ ಮೊದಲು ಏನೇನು ಮಾಡಬೇಕು? ಹೃದಯ ಹೊಲವನ್ನು ಮಾಡಿ, ನಮ್ಮ ಹೃದಯ ಹೊಲ ಮಾಡಬೇಕು, ನಮ್ಮ ಹೃದಯವೇ ಹೊಲ. ತನುವ ನೇಗಿಲ ಮಾಡಿ, ನಮ್ಮ ಶರೀರನೇ ನೇಗಿಲು. ಯಾಕೆಂದರೆ ಮೊದಲು ಉಳಬೇಕು, ಉಳುಮೆ ಮಾಡಬೇಕು, ವ್ಯವಸಾಯ ಮಾಡಬೇಕು. ಎತ್ತುಗಳನ್ನು ಹೂಡಿ ವ್ಯವಸಾಯ ಮಾಡಿ ಒಂದು ನೇಗಿಲಲ್ಲಿ ಅದನ್ನು ಉಳುಮೆ ಮಾಡಿದಾಗ ಮಣ್ಣು ಹಗುರಾಗುತ್ತೆ. ಹೀಗಾಗಿ ಬೀಜ ಬಿತ್ತಿದಾಗ ಬೀಜ ಅದನ್ನು ಮೊಳಕೆ ಹೊಡೆಯೋದಕ್ಕೆ ಅದು ಅನುಕೂಲ ಆಗುತ್ತೆ. ಹೀಗಾಗಿ ಹೃದಯ ಹೊಲವನ್ನು ಮಾಡಿ ತನುವ ನೇಗಿಲ ಮಾಡಿ, ನಮ್ಮ ಶರೀರನೇ ಒಂದು ನೇಗಿಲು, ನಮ್ಮ ಶರೀರನ ಒಂದು ನೇಗಿಲು ಮಾಡಬೇಕಂತೆ. ತನ್ವೀರ ಎಂಬ ಎರಡೆತ್ತ ಹೂಡಿ, ಎರಡು ಎತ್ತುಗಳು ಬೇಕು ವ್ಯವಸಾಯ ಮಾಡೋಕ್ಕೆ, ಎರಡು ಎತ್ತುಗಳು ಬೇಕು. ಪಾಪ ಈಗ ಎತ್ತುಗಳಿಗೆ ಅವಕಾಶನೇ ಇಲ್ದಂಗೆ ಆಗ್ಬಿಡ್ತು, ಎಲ್ಲ ಯಂತ್ರಗಳ ಮೂಲಕವೇ ವ್ಯವಸಾಯ ಎಲ್ಲ ನಡೀತಾ ಇದೆ. ಎಲ್ಲೋ ಕೆಲವು ಕಡೆ ಮಾತ್ರ ಎತ್ತುಗಳನ್ನು ಹೂಡ್ತಾ ಇದ್ದಾರೆ. ತನ್ವೀರ ಎಂಬ ಎರಡೆತ್ತ ಹೂಡಿ ಅಂದರೆ ಆತ್ಮಜ್ಞಾನವನ್ನು ಎನ್ಲೈಟ್ಮೆಂಟ್ ಅಂತ ಕರೀತಾರೆ. ತನ್ವೀರ ಅಂದರೆ ಆತ್ಮಜ್ಞಾನ ಪಡೆದಿರ್ತಕ್ಕಂಥ ಎರಡು ಎತ್ತಿರಬೇಕು. ಅಂದರೆ ಎತ್ತುಗಳು ಕೂಡ ಸರಿಯಾದ ಮಾರ್ಗದಲ್ಲಿ ನಾವು ಹಾಕೋದಕ್ಕೆ ನಮಗೆ ನೆರವಾಗಬೇಕು. ಹೀಗಾಗಿ ಆತ್ಮಜ್ಞಾನವೂ ಅಂತಕ್ಕಂಥ ಎರಡು ಎತ್ತುಗಳು ಇರಬೇಕು.
ಜ್ಞಾನವೆಂಬ ಮಿಣಿಯ ಕಣ್ಣಿಯ ಹಗ್ಗ ಮಾಡಿ, ಆ ಎತ್ತುಗಳಿಗೆ ನಾವು ಎಂತಹ ಹಗ್ಗವನ್ನು ಹಾಕಬೇಕು ಅಂದರೆ ಜ್ಞಾನ ಅಂತಕ್ಕಂತಹ ಮಿಣಿಯ ಅಂದರೆ ತೊಗಲಿನ ಒಂದು ಪಟ್ಟೆಯನ್ನು ಹಾಕಿ ಆ ಹಸುಗಳಿಗೆ ಎತ್ತುಗಳಿಗೆ ಏನು ತೊಂದರೆ ಆಗದೆ ಇರಲಿ, ನಾವು ಹಾಕೋ ಹಗ್ಗದಿಂದ ಅದಕ್ಕೆ ತೊಂದರೆ ಆಗದೆ ಇರಲಿ ಅಂದ್ಬಿಟ್ಟು ತೊಗಲಿನ ಹಗ್ಗವನ್ನು ತೊಗಲಿನ ಒಂದು ತೊಗಲನ್ನು ಹಾಕಿ ಅದರ ಮೇಲೆ ಹಗ್ಗ ಬಿಗಿತಾರೆ. ಹೀಗಾಗಿ ಕಣ್ಣಿಯ ಹಗ್ಗವ ಮಾಡಿ ಕಣ್ಣಿ ಹಾಕಿ ಅದನ್ನು ಹಗ್ಗ ಹಾಕ್ತಾರೆ. ಅದು ನಮಗೆ ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ ನಮಗೆ ಗೊತ್ತಿದೆ ಹೇಗೆ ಎತ್ತುಗಳಿಗೆ ಕಣ್ಣಿ ಹಗ್ಗ ಹಾಕ್ತಾರೆ ಅನ್ನೋದು ಗೊತ್ತು. ಮನವೆಂಬ ಧಾನ್ಯವ ನೋಡಿ ಬಿತ್ತಿರಯ್ಯ. ಮನಮುಟ್ಟಿ ಧಾನ್ಯ ಯಾವುದು ಧಾನ್ಯ? ಈ ಬೀಜ ಯಾವುದು? ನಾರಾಯಣ ಅಂತಕ್ಕಂತಹ ಬೀಜವನ್ನು ಮನವೆಂಬ ಧಾನ್ಯವ ನೋಡಿ ಬಿತ್ತಿರಯ್ಯ. ಎಲ್ಲ ತನುವಾಗಿರಬೇಕು, ಇದು ಹೊಲ ತನುವಾಗಿರಬೇಕು, ವ್ಯವಸಾಯ ಮಾಡಿರಬೇಕು, ಹಾಗೆಲ್ಲ ಶುದ್ಧ ಮಾಡಿಕೊಂಡು ಯೋಗ್ಯವಾದಂತಹ ಸ್ಥಳದಲ್ಲಿ ಅಂದರೆ ಮನಃಶುದ್ಧ ಮಾಡ್ಕೋಬೇಕು, ನಾವು ಪರಿಶುದ್ಧರಾಗಬೇಕು, ಯಾವುದೇ ಆದಂಥ ಕೆಟ್ಟ ಯೋಚನೆ ಇರಬಾರ್ದು. ಇಂತಹ ಪರಿಶುದ್ಧತೆಯಿಂದ ಕೂಡಿದಂತಹ ನಮ್ಮ ನಾಲಿಗೆಯಲ್ಲಿ ನಾರಾಯಣನ ನಾಮವನ್ನು ಜಪಿಸಿದ್ರೆ ನಾವು ಉದ್ಧಾರ ಆಗ್ತೀವಿ ಅನ್ನೋದನ್ನು ಈ ಒಂದು ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಕಾಮ ಕ್ರೋಧಗಳೆಂಬ ಗಿಡವನ್ನು ತರಿಯಿರಯ್ಯ. ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅರಿಷಡ್ ವರ್ಗಗಳಿರ್ತಾವಲ್ಲ, ಅವೆಲ್ಲ ಕಳೆಯ ರೂಪದಲ್ಲಿ ನಮ್ಮ ಜೊತೆ ಇರ್ತಾವವು. ನಮ್ಮ ಕಳೆಯ ರೂಪದಲ್ಲಿ ಒಂದೇ ಸಲಕ್ಕೆ ನಾವು ಅಂಥದ್ದನ್ನೆಲ್ಲ ಬಿಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅವನ್ನೆಲ್ಲ ನಾವು ಕತ್ತರಿಸಿ ಹಾಕಬೇಕು. ಬರೀ ನಾಮವಾದ ಬೀಜವನ್ನು ಬೀಜ ಮಂತ್ರವನ್ನು ನಾವು ಹೇಳ್ತಾ ಇದ್ರೆ ಸಾಕಾಗೋದಿಲ್ಲ. ಬರೀ ಬಾಯಲ್ಲಿ ಹೇಳೋದು, ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಯೋಚನೆಗಳನ್ನು ಮಾಡೋದು, ಇಂಥದ್ರಿಂದ ಯಾವ ಪ್ರಯೋಜನ ಇಲ್ಲ. ಪರಿಶುದ್ಧವಾದ ಮನಸ್ಸನ್ನು ಪರಿಶುದ್ಧ ಮಾಡ್ಕೋಬೇಕು, ಬುದ್ಧಿಯನ್ನು ಪರಿಶುದ್ಧ ಮಾಡ್ಕೋಬೇಕು, ನಮ್ಮ ನಡೆ ನುಡಿ ಎಲ್ಲವೂ ಕೂಡ ಪರಿಶುದ್ಧವಾಗಿರಬೇಕು. ಅಂತಹ ಶುದ್ಧವಾದಂತಹ, ಹೇಗೆ ಶುದ್ಧ ಮಾಡಿ ಹೊಲವದಲ್ಲಿ ಶುದ್ಧ ಮಾಡಿ ರೈತ ಬೀಜವನ್ನು ಹಾಕ್ತಾನೋ ಅದೇ ರೀತಿ ನಮ್ಮ ಮನವನ್ನು ಶುದ್ಧ ಮಾಡಿಕೊಂಡು ಅನಂತರ ರೈತ ಏನು ಮಾಡ್ತಾನೆ, ಆ ಬೀಜ ಮೊಳಕೆ ಹೊಡಿತಾ ಇರುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಅಕ್ಕಪಕ್ಕದಲ್ಲಿ ಗೊಬ್ಬರ ನೀರು ಉಪಯೋಗಿಸ್ಕೊಂಡು ಈ ಅರಿಷಡ್ ವರ್ಗಗಳ ರೀತಿಯಲ್ಲಿ ಬೇಡದೇ ಇರತಕ್ಕಂಥ ಕಳೆಯ ಗಿಡಗಳು ಹೆಚ್ಚಾಗಿ ಬೆಳೀತವೆ. ಅಂತಹ ಕಳೆಯ ಗಿಡಗಳನ್ನು ನಾವು ಕತ್ತರಿಸಬೇಕು. ಯಾಕೆಂದರೆ ಅವು ಇದಕ್ಕಿಂತ ಹೆಚ್ಚು ಬೆಳೀತವೆ. ಹೀಗಾಗಿ ಅವುಗಳನ್ನು ನಾವು ಕತ್ತರಿಸಬೇಕು. ಮದ ಮತ್ಸರವೆಂಬ ಪೊದೆಯ ಇರಿಯಿರಯ್ಯ. ಮದ ಮತ್ಸರ ಇವು ಪದೇ ಥರ ಬೆಳ್ಕೊಂಡ್ಬಿಡ್ತವೆ. ಈ ಕಾಮಕ್ರೋಧ ಅಂತಕ್ಕಂಥವು ಗಿಡದ ರೀತಿಯಲ್ಲಿ ಬೆಳ್ಕೊಂಡ್ರೆ, ಸಣ್ಣ ಸಣ್ಣದಾಗಿ ನಮ್ಮಲ್ಲಿ ಉದ್ಭವ ಆದರೆ ಈ ಮದ ಮತ್ಸರ ಅಂತಕ್ಕಂಥ ಅಹಂಕಾರ ಮತ್ತು ಹೊಟ್ಟೆ ಕಿಚ್ಚು ಅಂತಕ್ಕಂಥವು ಪದೆಯಂತೆ ಬೆಳ್ಕೊಂಡ್ಬಿಡ್ತಾವಂತೆ. ಎಲ್ಲರಲ್ಲೂ ಇರ್ತಕ್ಕಂಥದ್ದು ಇದು ಪದೇ ಥರ ಇರುತ್ತೆ. ಅದನ್ನೆಲ್ಲ ಹಿರಿಯರಯ್ಯ ತಿವಿದು ತಿವಿದು ಬೇರ್ ಸಹಿತ ಕಿತ್ತಾಕಿ ಅವನ್ನ, ತಿವಿದು ತಿವಿದು ಅವನ್ನ ಬೇರು ಸಹಿತ ಕಿತ್ತಾಕಿ. ಆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಯಾವ ಅರಿಷಡ್ ವರ್ಗಗಳೂ ಕೂಡ ನಮ್ಮಲ್ಲಿ ಇರದಂತೆ ನಾವು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದಾಗ ಈ ಒಂದು ಬೀಜ, ಮಂತ್ರದ ಬೀಜವನ್ನು ನಾವು ಹಾಕ್ಕೊಂಡಾಗ, ನಾವು ಹೇಳಿದಾಗ, ನಮ್ಮ ನಾಲಿಗೆಯಲ್ಲಿ ಹೇಳಿದಾಗ ಅದಕ್ಕೆ ಹೆಚ್ಚು ಲಾಭ ದೊರೆಯುತ್ತೆ. ಪಂಚೇಂದ್ರಿಯಗಳೆಂಬ ಮಂಚಿಕೆಯ ಹಾಕಿರಯ್ಯ. ಈ ಪಂಚೇಂದ್ರಿಯಗಳಿದೆಯಲ್ಲ, ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಈ ಪಂಚೇಂದ್ರಿಯಗಳಿಂದನೇ ನಾವು ಏನು ನಮ್ಮ ಮನಸ್ಸು ಚಂಚಲತೆಗೆ ಒಳಗಾಗೋದು. ಹೀಗಾಗಿ ಆ ಪಂಚೇಂದ್ರಿಯಗಳನ್ನೇ ಒಂದು ಅಟ್ಟಣಿಗೆ ಮಾಡ್ಕೊಂಬಿಡಿ, ಅದನ್ನು ನಿಮ್ಮ ಕಾಲು ಬುಡಕ್ಕೆ ಹಾಕ್ಕೊಳ್ಳಿ, ಅದನ್ನು ನಮ್ಮ ಅಟ್ಟಣಿಗೆ ಮಾಡಿ ಅದರ ಮೇಲೆ ನೀವು ಏರಬೇಕು. ಅಂದ್ರೇನು, ಆ ಪಂಚೇಂದ್ರಿಯಗಳನ್ನು ನೀವು ಜಯಿಸಬೇಕು ಮೊದಲು. ಪಂಚೇಂದ್ರಿಯಗಳನ್ನು ಜಯಿಸಿದಾಗ ಅದನ್ನು ಅಟ್ಟಣಿಗೆ ಮಾಡಿ ನೀವು ಅದನ್ನು ಅದುಮಿಟ್ಟುಕೊಂಡು ಅದನ್ನು ನಾಶ ಮಾಡಿಕೊಂಡು ಅನಂತರ ನೀವು ಮಂಚಿಕೆಯ ರೀತಿಯಲ್ಲಿ ಅದನ್ನು ಅಟ್ಟಣಿಗೆ ಮಾಡಿಕೊಂಡು ನೀವು ಅದರ ಮೇಲೆ ಏರಬೇಕು. ಪಂಚೇಂದ್ರಿಯಗಳನ್ನು ನೀವು ಗೆಲ್ಲಬೇಕು. ಪಂಚೇಂದ್ರಿಯಗಳನ್ನು ನೀವು ಗೆದ್ದು ಚಂಚಲವೆಂಬ ಹಕ್ಕಿಯ ಓಡಿಸರಯ್ಯ. ಈ ಮನಸ್ಸೊಂದಿದೆಯಲ್ಲ, ಅದಕ್ಕೆ ಮನೋವೇಗ ಅಂತ ಕರೀತಾರೆ. ಇಲ್ಲೇ ಕೂತಿರ್ತೀವಿ, ಏನೋ ಹೇಳ್ತಾ ಇರ್ತೀವಿ, ಕಣ್ಮುಚ್ಕೊಂಡಿರ್ತೀವಿ, ಧ್ಯಾನ ಮಾಡ್ತಾ ಇರ್ತೀವಿ, ಮನಸ್ಸು ಎಲ್ಲಿ ಎಷ್ಟು ಯೋಜನ ದೂರ ಬೇಕಾದರೂ ಹೋಗುತ್ತೆ, ಏನ್ಮೇನ್ ಬೇಕಾದರೂ ಮಾಡುತ್ತೆ. ಅಂತಹ ಚಂಚಲವಾದಂಥ ಮನಸ್ಸಿದೆಯಲ್ಲ, ಅದನ್ನು ಆ ಚಂಚಲವೆಂಬ ಹಕ್ಕಿಯೇ ಓಡಿಸಿರಯ್ಯ. ಆ ಮಂಚಿಕೆಯ ಮೇಲೆ ನಿಂತ್ಕೊಂಡು, ಹೊಲದಲ್ಲಿ ಹಕ್ಕಿಗಳು ಬರ್ತವೆ ಅಂತ ಹೇಳಿ ಮಂಚಿಕೆ ಹಾಕಿ ನಿಂತ್ಕೊಂಡು ಕವಣೆಯಿಂದ ಕಲ್ಲನ್ನು ಹೊಡೆದು ಹಕ್ಕಿಗಳನ್ನು ಓಡಿಸ್ತೀವಲ್ಲ, ಅದೇ ರೀತಿ ನಮ್ಮ ಚಂಚಲ ಅಂತಕ್ಕಂಥ ಹಕ್ಕಿಯನ್ನು ನಾವು ಓಡಿಸ್ಬೇಕು. ಚಂಚಲವೆಂಬ ಹಕ್ಕಿಯ ಓಡಿಸಿರಯ್ಯ. ಆ ಪಂಚೇಂದ್ರಿಯವನ್ನು ನಾವು ಗೆದ್ದು ಅಟ್ಟಣೆಯ ಮೇಲೆ ನಿಂತ್ಕೊಂಡು ಸ್ವಲ್ಪ ಎತ್ತರಕ್ಕೆ ಹೋಗಬೇಕು. ನಾವು ಒಂದೊಂದು ಸ್ಟೆಪ್ ಮುಂದೆ ಮುಂದೆ ಹೋಗಿ ಅನಂತರ ಈ ಚಂಚಲ ಅಂತಕ್ಕಂಥ ಹಕ್ಕಿಯನ್ನು ಅಟ್ಟಣೆಯ ಮೇಲೆ ಕೂತ್ಕೊಂಡು ನಾವು ಓಡಿಸ್ಬೇಕು. ಉದಯಾಸ್ತಮಾನವೆಂಬ ಎರಡು ಕೊಳಗವ ಮಾಡಿ. ಉದಯ ಮತ್ತು ಅಸ್ತಮಾನ ಎರಡು ಕೊಳಗ ಮಾಡಿ ಅಂದರೆ ಕನಕದಾಸರ ಹೇಳ್ತಾರೆ ಹೇಗೇನೆಂದರೆ, ಇನ್ನು ನಾವು ಹೇಗೆ ಆಯುಷ್ಯ ಇದೆ, ಅದರಲ್ಲಿ 50 ವರ್ಷ ಬರೀ ನಾವು ನಿದ್ರೆಯಲ್ಲೇ ಕಳಿತೀವಿ, ಇನ್ನು 50 ವರ್ಷ ಮಾತ್ರ ನಾವು ಎಚ್ಚರದಲ್ಲಿರ್ತೀವಿ. ನಮಗೆ ಕೊನೆಗೆ ಸಿಗ್ತಕ್ಕಂಥದ್ದು 20 ವರ್ಷ ಮಾತ್ರ ಭಗವಂತನನ್ನು ನೆನೆಸ್ಕೊಳ್ಳೋಕ್ಕೆ. 20 ವರ್ಷ ವಾರ್ಧಕ್ಯ, ಬಾಲ್ಯ, ಕೌಮಾರ್ಯ ಹೊರಟೋಗುತ್ತೆ. 50 ವರ್ಷ ನಿದ್ರೆಯಲ್ಲಿ ಹೊರಟೋಗ್ತೀವಿ.
ಇನ್ನು 20 ವರ್ಷ ಮಾತ್ರ ಉಳಿಯುತ್ತೆ. ಆ 20 ವರ್ಷದಲ್ಲಿ ನಾವು ಭಗವಂತನನ್ನು ನೆನಿಬೇಕು, ಮೋಕ್ಷ ಪಡ್ಕೋಬೇಕು, ಈ ಜನನ ಮರಣಗಳ ಚಕ್ರದಿಂದ ಬಿಡುಗಡೆ ಹೊಂದಬೇಕು ಅಂದ್ಬಿಟ್ಟು ಕನಕದಾಸರು ತಮ್ಮ ಎಲ್ಲ ಕೀರ್ತನೆಗಳಲ್ಲೂ ಕೂಡ ಹೇಳಿದ್ದಾರೆ. ಉದಯಾಸ್ತಮಾನವೆಂಬ ಎರಡು ಕೊಳಗವ ಮಾಡಿ. ಉದಯ ಅಸ್ತಮಾನ ಅಂದರೆ ಅಸ್ತಮಾನದಲ್ಲಿ ಏನು ಗಳಿಸ್ತೀವಿ, ಉದಯದಲ್ಲಿ ಗಳಿಸೋದು ಎಲ್ಲದನ್ನು. ಎದ್ದಿರ್ತಕ್ಕಂಥ ಸಂದರ್ಭದಲ್ಲೇ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡೋದಕ್ಕೆ ಸಾಧ್ಯ. ಹೀಗಾಗಿ ಉದಯಾಸ್ತಮಾನವೆಂಬ ಎರಡು ಕೊಳಗವ ಮಾಡಿ ಆಯುಷ್ಯದ ರಾಶಿಯನ್ನು ಅಳೆಯಿರಯ್ಯ. ಆಯುಷ್ಯ ಎಷ್ಟಿದೆ ನಮಗೆ ಯೋಚನೆ ಮಾಡ್ತಾ ಇರಬೇಕು. ಎಲ್ಲದನ್ನು ಗಳಿಸೋದು ಮುಖ್ಯ ಅಲ್ಲ. ಏನು ಗಳಿಸಿದ್ರು ನಾವು ಏನು ತೊಗೊಂಡೋಗಲ್ಲ. ತೊಗೊಂಡೋಗ್ತಕ್ಕಂಥದ್ದು ಒಳ್ಳೆಯದು ಕೆಟ್ಟದ್ದು ಮಾತ್ರ ತೊಗೊಂಡು ಹೋಗ್ತಾ ಹೋಗ್ತೀವಿ, ಒಳ್ಳೆಯದನ್ನು ನಾವು ತೊಗೊಂಡು ಹೋಗ್ತೀವಿ. ಹೀಗಾಗಿ ನಾವು ಒಳ್ಳೆಯದನ್ನು ಮಾಡಿ ಮೋಕ್ಷವನ್ನು ಪಡಿಬೇಕು, ಜನನ ಮರಣದ ಚಕ್ರದಿಂದ ಬಿಡುಗಡೆ ಹೊಂದಬೇಕು ಅನ್ನುವ ಒಂದು ರೀತಿಯಲ್ಲಿ ಯೋಚನೆ ಮಾಡಿ ಆಯುಷ್ಯದ ರಾಶಿಯನ್ನು ಅಳೆಯಿರಯ್ಯ. ಇಷ್ಟು ದಿನದಲ್ಲಿ ನಾನು ಎಷ್ಟು ಸಾಧನೆ ಮಾಡಿದೆ, ಎಷ್ಟು ಒಳ್ಳೆಯ ಕೆಲಸ ಮಾಡಿದೆ, ಭಗವಂತನಿಗೆ ಎಷ್ಟು ಹತ್ತಿರವಾದೆ, ಹೀಗೆ ಯೋಚನೆ ಮಾಡಬೇಕೇ ಹೊರತು ಅದನ್ನು ಎಷ್ಟು ಗಳಿಸಿದೆ, ಆ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು, ಈ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು, ಅದೆಲ್ಲ ನಮಗೆ ಮುಖ್ಯ ಅಲ್ಲ. ಹೀಗಾಗಿ ಅದನ್ನೆಲ್ಲ ತ್ಯಾಗ ಮಾಡಿ ಬಂದಿರತಕ್ಕಂಥವ್ರು ಕನಕದಾಸರು. ಧನ ಕನಕ ವಸ್ತು ವಾಹನ ಎಲ್ಲವನ್ನೂ ದಾನ ಮಾಡಿ ತ್ಯಾಗ ಮಾಡಿ ಬಂದಿರತಕ್ಕಂಥವ್ರು. ಹೀಗಾಗಿ ಆಯುಷ್ಯದ ರಾಶಿಯನ್ನು ಅಳಿಯರಯ್ಯ, ಇನ್ನೆಷ್ಟು ದಿನ ಉಳಿದಿದೆ ನಿಮಗೆ, ಅದನ್ನು ನೀವು ಯಾವ ರೀತಿ ಸಾರ್ಥಕ ಪಡಿಸ್ಕೋಬೇಕು ಅನ್ನೋದನ್ನು ನೀವು ಅದನ್ನು ಅಳತೆ ಮಾಡಿ. ಇದು ಕಾರಣ ಕಾಗಿನೆಲೆಯ ಆದಿಕೇಶವನ ಮುದದಿಂದ ನೆನೆ ನೆನೆದು ಸುಖಿಯಾಗಿರಯ್ಯ. ಅದರಿಂದ ಯಾವುದರಲ್ಲಿ ನಮಗೆ ಸುಖ ಸಿಗುತ್ತೆ, ಆನಂದ ಸಿಗುತ್ತೆ? ಭಗವಂತನ ನಾಮಸ್ಮರಣೆಯ ಮಾಡೋದ್ರಿಂದ ನಮಗೆ ಆನಂದ ಸಿಗುತ್ತೆ, ಮೋಕ್ಷ ಸಿಗುತ್ತೆ, ನಮ್ಮ ಜೀವನದ ಸಾರ್ಥಕತೆ ಉಂಟಾಗುತ್ತೆ. ಆದ್ದರಿಂದ ಕಾಗಿನೆಲೆಯಾದಿಕೇಶವನ ಮುದದಿಂದ ನೆನೆ ನೆನೆದು ಸುಖಿಯಾಗಿರಯ್ಯ. ಯಾವುದರಲ್ಲಿ ಸುಖ ಇದೆ? ಕನಕದಾಸರು ಹೇಳ್ತಾ ಇದ್ದಾರೆ, ಭಗವಂತನ ನಾಮಸ್ಮರಣೆಯಿಂದ ನಿಮಗೆ ಸುಖ ಸಿಗುತ್ತೆ. ಆದ್ದರಿಂದ ನಾಮಸ್ಮರಣೆ ಒಂದೇ, ನಾಮನ್ನು ನೀನೇ ಹಾಕೋ, ನಿನ್ನ ಹಂಗೆ ಹಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ಹೇಳೋದನ್ನು ಕೇಳಿದ್ದೀವಿ. ಹೀಗಾಗಿ ನಾಮದ ಬೆಲೆ, ನಾಮಕ್ಕೆ ಅಷ್ಟು ಶ್ರೇಷ್ಠತೆ ಇದೆ. ಆದ್ದರಿಂದ ನಾರಾಯಣ ನಾರಾಯಣ ಅಂತ ಭಜಿಸಿರಿ. ಯಾವ ಮಂತ್ರವಾದರೂ ಸರಿ, ಯಾವ ಮಂತ್ರವಾದರೂ ಸರಿ, ಅದನ್ನು ನಾಮವೇ ದೇವರು ಅಂತ ಹೇಳಿ ನಮ್ಮೆಲ್ಲದನ್ನೂ ಕಾರ್ಯಗಳನ್ನು ಮಾಡ್ತಾನೆ ನಾಮವನ್ನು ಜಪಿಸ್ತಾ ಇದ್ದರೆ ನಾವು ಮೋಕ್ಷವನ್ನು ಹೊಂದೋದಕ್ಕೆ ಸಾಧ್ಯ ಅನ್ನೋದನ್ನು ಈ ಒಂದು ಕೀರ್ತನೆಯಲ್ಲಿ ಕನಕದಾಸರು ಹೇಳ್ತಾ ಇದ್ದಾರೆ. ನಾರಾಯಣ ಎಂಬ ನಾಮದ ಬೀಜವನ್ನು ನಾಲಿಗೆಯ ಕೂರಿಗೆಯ ಮಾಡಿ ಬಿತ್ತಿರಯ್ಯ. ನಾಲಿಗೆನೇ ಕೂರಿಗೆ ಮಾಡಿ ಅದರಲ್ಲಿ ಬಿತ್ತಿದ್ರೆ, ಸದಾ ನಾಮಸ್ಮರಣೆ ಮಾಡ್ತಾ ಇದ್ರೆ ಭಗವಂತ ಈ ಎಲ್ಲ ಅವಗುಣಗಳನ್ನೆಲ್ಲ ನಾವು ತ್ಯಜಿಸಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ದರೆ ನಮ್ಮ ಯೋಗ್ಯವಾದಂತಹ ಸ್ಥಾನ ನಮಗೆ ದೊರೆಯುತ್ತೆ, ಮೋಕ್ಷ ದೊರೆಯುತ್ತೆ, ಮಾನವ ಜನ್ಮ ಪಡೆದಿದ್ದಕ್ಕೂ ಸಾರ್ಥಕ ಆಗುತ್ತೆ. ಹೇಳ್ತಾರೆ, 84 ಕೋಟಿ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಬರ್ತಕ್ಕಂಥದ್ದು ಅಪರೂಪ. ಈ ಅಪರೂಪವಾದ ಮನುಷ್ಯ ಜನ್ಮದಲ್ಲಿ ಮನುಷ್ಯನಿಗೆ ಜ್ಞಾನ ಇರುತ್ತೆ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು, ಈ ಎಲ್ಲ ಗುಣ ತಿಳ್ಕೊಳ್ತಕ್ಕಂತಹ ಪರಿಜ್ಞಾನ ಮನುಷ್ಯನ ಜನ್ಮಕ್ಕೆ ಮಾತ್ರ ಇರುತ್ತೆ. ಆದ್ದರಿಂದ ಈ ಮನುಷ್ಯ ಜನ್ಮವನ್ನು ಉದ್ಧಾರ ಮಾಡಿ ಸಾರ್ಥಕಪಡಿಸಿ ಪಡಿಸ್ಕೊಂಡು ಜನನ ಮರಣದ ಚಕ್ರದಿಂದ ಮುಕ್ತರಾಗಿ ಭಗವತ್ ಸಾಕ್ಷಾತ್ಕಾರವನ್ನು ಪಡೀರಿ ಅಂಥೇಳಿ ಈ ಒಂದು ಕೀರ್ತನೆಯ ಮೂಲಕ ಕನಕದಾಸರು ಹೇಳ್ತಾ ಇದ್ದಾರೆ. ಆ ಒಂದೊಂದು ಪದ, ಒಂದೊಂದು ಸಾಲಿಗೆ ಕನಕದಾಸರ ಅರ್ಥವನ್ನು ನಾವು ಹೇಳ್ತಾ ಹೋದರೆ ಬಹುಶಃ ಇದು ಎಷ್ಟು ದಿನ ಹೇಳಿದ್ರೂ ಸಾಲದು. ಅಷ್ಟು ಒಂದು ಆಧ್ಯಾತ್ಮ ಅಂತರ್ಗತವಾಗಿರ್ತಕ್ಕಂತಹ ಒಂದು ಕೀರ್ತನೆ ಇದು. ಅಂತಹ ಕೀರ್ತನೆ ಕೊನೆಯ ಪಕ್ಷ ನಾವು ಮನುಷ್ಯರಾದಂಥವರು ಕನಕದಾಸರು ಹೇಳಿರೋ ರೀತಿಯಲ್ಲಿ ಭಗವನ್ನಾಮವನ್ನು ಸದಾ ಜಪಿಸೋಣ, ಭಗವನ್ನಾಮವನ್ನು ಜಪಿಸ್ತಾ ನಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಕನಕದಾಸರಿಗೆ ವಂದಿಸಿ, ಕೇಳಿದಂತಹ ನಿಮಗೆಲ್ಲರಿಗೂ ಕೂಡ ವಂದಿಸಿ, ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಕಾರ್ಯಕರ್ತರಿಗೆ, ಕೇಳಿದಂತಹ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.